8ರಂದು Udupi ಯ ಮಲ್ಪೆ ಭಾಗದಲ್ಲಿ ಏನೀಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಬಂದಿದೆ. ಪರಿಶಿಷ್ಟ ಜಾತಿಯ ಬಂಜಾರ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಮಹಿಳೆಗೆ ಮೀನು ಕದ್ದ ಆರೋಪದ ಮೇಲೆ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿ ಅಮಾನುಷವಾಗಿ ಇಡೀ ನಾಗರಿಕ ಸಮುದಾಯವೇ ತಲೆ ತಗ್ಗಿಸುವಂಥ ಕೆಲಸ ಈ ಭಾಗದಲ್ಲಿ ನಡೆದಿದೆ. ಇವತ್ತು Udupi ಬಹಳ ಸುಸಂಸ್ಕೃತ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ರೀತಿಯ ಕೃತ್ಯಗಳು ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಇಡೀ ದಲಿತ ಸಮುದಾಯಕ್ಕೆ ನುಂಗಲಾಗದಂತಹ ಒಂದು ನೋವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಭಾಗದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಮೋದ್ ಮಧ್ವರಾಜ್ ಅವರು ಆ ಮಹಿಳೆಗೆ ಸಾರ್ವಜನಿಕವಾಗಿ ಹೊಡೆದಿದ್ದೇ ಸರಿ ಎನ್ನುವಂಥ ಸಮರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯ ಮೂಲಕ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನೊಂದಿರ್ತಕ್ಕಂಥ ಮಹಿಳೆಗೆ, ಸಂತ್ರಸ್ತ ಮಹಿಳೆಗೆ ಇವರು ಸಮಾಧಾನವನ್ನು, ಸಾಂತ್ವನವನ್ನು ಹೇಳೋದನ್ನು ಬಿಟ್ಟು ಮಾಡಿದ್ದೇ ಸರಿ ಎನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅದೇ ರೀತಿ Udupi ಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಘುಪತಿ ಭಟ್ ಅವರು ಕೂಡ ಈ ಒಂದು ವಿಚಾರದಲ್ಲಿ ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳಿದ್ದಾರೆ. ಇವತ್ತು ಪರಿಶಿಷ್ಟ ಜಾತಿಯ ಮಹಿಳೆಯ ಮೇಲೆ ದಬ್ಬಾಳಿಕೆ ಆದಾಗ, ಹಲ್ಲೆ ಆದಾಗ, ಅನ್ಯಾಯವಾದಂಥ ಸಂದರ್ಭದಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಲೇಬೇಕು. ಅದನ್ನು ಆರಕ್ಷಕ ಇಲಾಖೆಯವರು ಮಾಡಿದ್ದಾರೆ. ಇವತ್ತು Udupi ಯ ಭಾಗದಲ್ಲಿ, ಮಲ್ಪೆಯ ಭಾಗದಲ್ಲಿ ನಮ್ಮ ಸಮುದಾಯದ ಸಾಕಷ್ಟು ಜನರು ಇವತ್ತು ವಲಸೆ ಬಂದಿದ್ದಾರೆ, ಮೀನುಗಾರಿಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಕೃತ್ಯಗಳು ಇನ್ಮೇಲೆ ಆಗಬಾರ್ದು. ಇದಕ್ಕೆ ಸಂಬಂಧಿಸಿದಂತೆ Udupi ಜಿಲ್ಲಾಡಳಿತ ಕೂಡಲೇ ಒಂದು ಶಾಂತಿ ಸಭೆಯನ್ನು ಮಾಡಬೇಕು. ಮತ್ತು ಈ ಕೃತ್ಯದಲ್ಲಿ ಯಾರು ಯಾರು ಭಾಗಿಯಾಗಿದ್ದಾರೆ ಅವರಿಗೆ ಮುಲಾಜಿಲ್ಲದೆ ಅವರ ಮೇಲೆ ಕೇಸನ್ನು ದಾಖಲು ಮಾಡಬೇಕು. ಮತ್ತು ಮುಂದೆ ಈ ರೀತಿಯ ಕೃತ್ಯಗಳಿಗೆ ಯಾವುದೇ ಕಾರಣಕ್ಕೂ ಆಸ್ಪದ ಕೊಡಬಾರ್ದು ಅಂಥೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿಯ ಮೂಲಕ ಆಗ್ರಹಿಸ್ತಾ ಇದ್ದೇವೆ.
ಪ್ರಮೋದ್ ಮಧ್ವರಾಜ್ ಇದು ಕ್ಲಾರಿಫೈ ಮಾಡಿ, ಸುಮೋಟೋ ಕೇಸ್ ಆಗಿದೆ, ನೀವು ಬಂಧನ ಆಗಬೇಕು ಅಂತ.
ಹೌದು, ಈಗಾಗಲೇ ನಾನಾಗಲೇ ಹೇಳಿದಾಗೆ ಪ್ರಮೋದ್ ಮಧ್ವರಾಜ್ ಅವರು Udupi ಯಲ್ಲಿ ಮೀನುಗಾರರ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಆ ಮಹಿಳೆಗೆ ಕಟ್ಟಿ ಹಾಕಿದ್ದು ಸರಿ, ಆಕೆಗೆ ಹೊಡೆದಿದ್ದು ಸರಿ ಅಂಥೇಳಿ ಒಂದು ಪ್ರಚೋದನಕಾರಿಯ ಒಂದು ಭಾಷಣವನ್ನು ಮಾಡಿದ್ದಾರೆ. ಅದಲ್ಲದೆ ಆ ಮಹಿಳೆಗೆ ಬಹಿರಂಗವಾಗಿ ಕಳ್ಳಿ ಅಂಥೇಳಿ ಆತ ಹೇಳಿದ್ದಾರೆ. ಇವತ್ತು ಕೋರ್ಟ್ ಮೂಲಕ ಆ ಮಹಿಳೆ ಕಳ್ಳಿನೋ ಅಥವಾ ಅಲ್ಲ ಅಂಥೇಳಿ ಅದನ್ನು ತೀರ್ಮಾನ ಮಾಡೋದಕ್ಕೆ ಇವತ್ತು ನ್ಯಾಯಾಲಯದ ಚೌಕಟ್ಟಿದೆ. ಪ್ರಮೋದ್ ಮಧ್ವರಾಜ್ ಅವರಿಗೆ ಆ ಮಹಿಳೆಯ ಬಗ್ಗೆ, ಆ ಸಂತ್ರಸ್ತ ಮಹಿಳೆಯ ಬಗ್ಗೆ ಮಾತನಾಡುವಂಥ ಯಾವುದೇ ರೀತಿಯ ಒಂದು ನೈತಿಕತೆ ಇಲ್ಲ. ಆದರೆ ಅವರು ಅದೆಲ್ಲವನ್ನು ಮರೆತು ಏನೋ ಒಂದು TRPಗೋಸ್ಕರ, ಒಂದು ಭಾಷಣದ ಗಿಮಿಕಿಗೋಸ್ಕರ, ಪ್ರಚಾರದ ಆಸೆಗೋಸ್ಕರ ಇವತ್ತು ಮಹಿಳೆಯನ್ನು ಕಳ್ಳಿ ಅಂತೇಳಿ ಹೇಳುವಂಥದ್ದು, ಆ ಮಹಿಳೆಗೆ ಅವಮಾನ ಮಾಡಿರ್ತಕ್ಕಂಥ ಕೃತ್ಯ ಅದು ಸರಿ ಅಂತ ಹೇಳುವಂಥದ್ದು ಅದು ಅಕ್ಷಮ್ಯ ಅಪರಾಧ. ಕೂಡಲೇ ಅವರಿಗೆ ಈಗಾಗಲೇ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸುಮೋಟೋ ಕೇಸ್ ಆಗಿದೆ. ಅವರನ್ನು ಬಂಧಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮೊದಲು ಮಾಡಬೇಕು. ಈ ಕರಾವಳಿ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆ ಉಳಿಬೇಕು ಅಂತ ಅಂದರೆ ಈ ರೀತಿಯ ಒಂದು ಹೇಳಿಕೆಗಳಿಗೆ ಕಡಿವಾಣ ಹಾಕಲೇಬೇಕು. ಆತ ಒಬ್ಬ ಮಾಜಿ ಸಚಿವ ಅಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗೋದಕ್ಕೂ ಕೂಡ ಲಾಯಕ್ಕಿಲ್ಲ. ಯಾಕಂದರೆ ಒಂದು ಮಹಿಳೆಯನ್ನು ಗೌರವಿಸಿದ ಮೇಲೆ, ಆ ಸಂತ್ರಸ್ತ ಮಹಿಳೆಗೆ ಸಾಂತ್ವನ ಹೇಳಿದ ಮೇಲೆ ಬೇಕಾಬಿಟ್ಟಿ ತನಗೆ ಅನಿಸಿದಾಗೆ ಹೇಳಿಕೆಯನ್ನು ಕೊಡ್ತಕ್ಕಂಥ ಪ್ರಮೋದ್ ಮಧ್ವರಾಜ್ ಅವರ ಮೇಲೆ ಕೂಡಲೇ ಅವರನ್ನು ಬಂಧಿಸುವಂಥ ಕೆಲಸ ಇಲ್ಲಿನ ಆರಕ್ಷಕ ಇಲಾಖೆಯವರು ಮಾಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ.